ಅವರವ್ವ ಮಾಡಿದ ಮಾಟ ಮಂತ್ರ ಕಂಡ ಕನಸಿಗೆ ಗೆದ್ದ ಪ್ರೀತಿಗೆ ಕೊಳ್ಳಿ ಇಟ್ಟಳ.
ಹಲೋ ಹಾಯ್ ಫ್ರೆಂಡ್ಸ್, ಈ ವಿಡಿಯೋಗೆ ನಾನು ಕಾಪಿರೈಟ್ ಕ್ಲೈಮ್ ಬರ್ತದೆ, ಸೌಂಡನ್ನು ಮ್ಯೂಟಲ್ಲಿ ಕೊಟ್ಟಿದ್ದೀನಿ. ಸೊ ಫ್ರೆಂಡ್ಸ್, ಫುಲ್ ಸಾಂಗ್ ಕೇಳಿ ಹಾಗೆ ವಿಡಿಯೋನ ಎಂಡ್ವರೆಗೆ ನೋಡಿ. ಫ್ರೆಂಡ್ಸ್, ಈ ಒಂದು ವಿಡಿಯೋನ ನಿಮ್ಮ ಫೋಟೋ ಹಾಕ್ಕೊಂಡು ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ಹೇಳಿಕೊಡ್ತೀನಿ, ಬನ್ನಿ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ಅಲೈಟ್ ಮೋಷನ್ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಪ್ರಾಜೆಕ್ಟ್ ಮೇಲೆ ಓಕೆ ಮಾಡ್ಕೊಳ್ಳಿ. ಇಲ್ಲಿ ನ್ಯೂ ಪ್ರಾಜೆಕ್ಟ್ ಮೇಲೆ ಓಕೆ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ಈ ಲಿಂಕ್ ಬಂದುಬಿಟ್ಟು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಫ್ರೆಂಡ್ಸ್, ಇಲ್ಲಿ ನೋಡ್ತಿರಲ್ಲ, ಲೋಗೋ ಕೊಟ್ಟಿರ್ತೀನಿ, ಕೈನ್ಮಾಸ್ಟರ್ ಲೋಗೋ. ಇದ್ರ ಮೇಲೆ ಓಕೆ ಮಾಡಿಕೊಂಡು ಫೋಟೋನ ಈಸಿಯಾಗಿ ಸೆಲೆಕ್ಟ್ ಮಾಡ್ಕೊಳ್ಬೋದು. ಸೊ ನೀವಾಗ ನಾನು ಬಾಳ್ವಣ ಫೋಟೋನ ಸೆಲೆಕ್ಟ್ ಮಾಡ್ಕೊತೀನಿ ನೋಡಿ. ಈ ಥರ ಸೆಲೆಕ್ಟ್ ಮಾಡ್ಕೊಳ್ಳಿ. ಎಲ್ಲ ಫೋಟೋನ ರೀಪ್ಲೇಸ್ ಮಾಡ್ಕೊತ ಹೋಗಿ. ನಿಮ್ಗೆ ಯಾವ ಫೋಟೋ, ನಿಮ್ಮದು ಫೋಟೋ ಯಾವ್ದು ಇರುತ್ತೋ ಆ ಫೋಟೋನ ರೀಪ್ಲೇಸ್ ಮಾಡ್ಕೊಳ್ಳಿ. ಎಲ್ಲ ಫೋಟೋ ಆದ ನಂತರ ವೀಡಿಯೋನ ಈಸಿಯಾಗಿ ಡೌನ್ಲೋಡ್ ಮಾಡ್ಕೊಳ್ಬೋದು ನೀವು. ನೋಡಿದ್ರಲ್ಲ, ಇಲ್ಲಿ ಕೈನ್ಮಾಸ್ಟರ್ ಲೋಗೋ ಎಲ್ಲಿ ಎಲ್ಲಿರುತ್ತೋ ಅಲ್ಲಿ ಮಾತ್ರ ರಿಪ್ಲೇಸ್ ಮಾಡ್ಕೊಳ್ಳಿ. ಗರ್ಲ್ಸ್ ಫೋಟೋ ಇರುತ್ತಲ್ಲ ಅದೆಲ್ಲ ಅಷ್ಟೇ ಇರಲಿ, ಗರ್ಲ್ಸ್ ಫೋಟೋ ಇದ್ದಲ್ಲಿ ಚೇಂಜ್ ಮಾಡೋಕ್ಕೆ ಹೋಗ್ಬೇಡಿ. ಫ್ರೆಂಡ್ಸ್, ನಾನು ಹಾಕಿದ ಫೋಟೋನೇ ಹಾಕ್ತಿರ್ತೀನಿ, ಯಾಕಂದರೆ ಜಸ್ಟ್ ನಿಮಗೆ ರೀಪ್ಲೇಸ್ ಮಾಡ್ಕೋದು ಹೇಗೆ ಅಂತೇಳಿ. ಸೊ ನೀವು ಬೇರೆ ಫೋಟೋನ ಆ್ಯಡ್ ಮಾಡ್ಕೋಬೋದು. ಸೊ ನೋಡಿದ್ರಲ್ಲ, ಆಯ್ತಲ್ಲ, ಇದೇ ಇರೋದು ನೋಡಿ. ಎಲ್ಲ ಫೋಟೋನ ಕರೆಕ್ಟಾಗಿ ನೋಡಿಕೊಂಡು ವೀಡಿಯೋನ ಮಾಡ್ಕೊಳ್ಬೋದು. ಇದಾದ ನಂತರ ಈಸಿ ವೀಡಿಯೋನ ಈಸಿಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಗೊತ್ತಿದೆ ನಿಮಗೆ ಡೌನ್ಲೋಡ್ ಹಾಕೊಳ್ಳೋದು ಹೇಗೆ ಅಂತೇಳಿ. ಸೊ ಈ ಥರ ಹಾಕ್ಕೊಳ್ಳಿ.